ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಈ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೀಗಿದೆ ನೋಡಿ, ಕೆಳಗಿನ ರೇಖಾತ್ಮಕ ಸಮೀಕರಣವನ್ನ ಬಿಡಿಸಿ. ಹಾಗಾದ್ರೆ ಇಲ್ಲೊಂದು ಸಮೀಕರಣವನ್ನು ಕೊಟ್ಟಿದ್ದಾರೆ, ಇದನ್ನ ನಾವು ಏನ್ ಮಾಡ್ಬೇಕಾಗಿದೆ? ಬಿಡಿಸ್ಬೇಕಾಗಿದೆ. ಹಾಗಾದ್ರೆ ಇದನ್ನು ಬಿಡಿಸೋದಂದ್ರೆ ಇಲ್ಲಿರುವಂತಹ ಚರಾಕ್ಷರದ ಬೆಲೆಯನ್ನ ಕಂಡುಹಿಡಿಬೇಕು. ಚರಾಕ್ಷರ ಯಾವುದು? ಎಂ, ಹೌದಾ? ಇಲ್ಲಿ ಎಂ ಇದೆ, ಇಲ್ಲೂ ಎಂ ಇದೆ. ಇದರ ಬೆಲೆಯನ್ನು ನಾನು ಕಂಡುಹಿಡಬೇಕಾಗಿದೆ. ನೋಡಿ, ಮೊದಲನೇದಾಗಿ ಪ್ರಶ್ನೆ ಇದೆ, minus m minus one divided by two is equal to minus m minus two divided by three ಅಂತಿದೆ. ನೋಡಿ, ಎರಡು ಕಡೆ ಇಲ್ಲಿ ಮೈನಸ್ ಮೈನಸ್ ಇರೋದ್ರಿಂದ ನಾವು ಮೊದಲನೇದಾಗಿ ಏನ್ ಮಾಡ್ಬಿಡೋಣ, ಈ ಮೈನಸ್ ಮೈನಸ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡೋಣ. ಹಾಗಾದ್ರೆ ಎರಡು ಕಡೆ ಮೈನಸ್ ಇದ್ದಾಗ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿತ್ತು. ಹಾಗಾದ್ರೆ ಏನು ಹೋಯ್ತು? ಎಂ ಮೈನಸ್ ಒಂದು divided by two is equal to m minus two divided by three. ಹೌದಾ? ಇದಷ್ಟೇ ಉಳಿತು. ಈಗ ಎಂ ಬೆಲೆಯನ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದಾಗ ಇದನ್ನ ನಾವು ಓರೆ ಗುಣಾಕಾರ ಮಾಡಬೇಕು. ಓರೆ ಗುಣಾಕಾರ ಅಂದಾಗ ಆ, ಎಡಭಾಗದಲ್ಲಿರುವ ಛೇದದ ಛೇದಕ್ಕೆ ಆ, ಬಲಭಾಗದಲ್ಲಿರುವ ಅಂಶದಿಂದ ಗುಣಾಕಾರ ಮಾಡಬೇಕು. ಆ, ಎಡಭಾಗದಲ್ಲಿರುವ ಅಂಶಕ್ಕೆ ಬಲಭಾಗದಲ್ಲಿರುವ ಛೇದದಿಂದ ನಾವೇನ್ ಮಾಡ್ಬೇಕು? ಆ, ಗುಣಾಕಾರ ಮಾಡಬೇಕು. ಹಾಗಾದ್ರೆ ಅದನ್ನ ಈ ರೀತಿಯಾಗಿ ಬರೆದುಕೊಳ್ಳೋಣ. ಇದು ಇಲ್ಲಿ ಬರ್ತಾ ಇದೆ. ಹಾಗಾದ್ರೆ ಮೂರು bracket m minus one is equal to ಈ ಎರಡು ಏನಾಗ್ತಾ ಇದೆ? ಬಲಭಾಗಕ್ಕೆ ಹೋದಾಗ ಇದಕ್ಕೆ ಗುಣಾಕಾರ ಆಗ್ತಾ ಇದೆ, ಎರಡು ಬ್ರಕೆಟ್ ಎಂ ಮೈನಸ್ ಎರಡು. ಹಾಗಾದ್ರೆ ಇಲ್ಲಿ ಬ್ರಕೆಟ್ ನಡುವೆ ಏನೂ ಇಲ್ಲ ಅಂದಾಗ ಗುಣಾಕಾರ ಇರ್ತಾ ಇದೆ. ನೋಡಿ, ಮೂರು ಗುಣಿಸು ಎಂ, ಮೂರು ಎಂ ಮೈನಸ್ ಮೂರು ಒಂದಲೇ ಮೂರು is equal to ಎರಡು ಗು- ಎರಡು ಎಂ, ಎರಡು ಎಂ ಅಂದಾಗ ಎರಡು ಎಂ ಮೈನಸ್ ಎರಡು ಎರಡಲೇ ಎಷ್ಟಾಗ್ತಾ ಇದೆ? ನಾಲ್ಕು ಆಗ್ತಾ ಇದೆ. ಹೌದಾ? ಈ ರೀತಿಯಾಗಿ ನಾವು ಅದನ್ನ ಗುಣಿಸಿ ಬರ್ಕೋಬೇಕಾಗ್ತದೆ. ಇಲ್ಲಿ ನೋಡಿ, ಮೂರು ಎಂ ಇದೆ, ಇಲ್ಲಿ ಎರಡು ಎಂ ಇದೆ. ಹಾಗಾದ್ರೆ ಇವೆರಡು ಬೀಜ ಪದಗಳು, ಇವುಗಳನ್ನ ಆ, ಒಂದ ಕಡೆ ಬರೆದುಕೊಳ್ಳೋಣ. ಮೂರು ಎಂ, ನೋಡಿ, ಈ ಎರಡು ಎಂ ಇದರ ಹಿಂದೆ ಯಾವುದೇ ಚಿಹ್ನೆ ಇಲ್ಲ ಅಂದಾಗ ಪ್ಲಸ್ ಇರ್ತಾ ಇದೆ, ಅದು ಎಡಭಾಗಕ್ಕೆ ಬಂದಾಗ ಮೈನಸ್ ಆಗ್ತಾ ಇದೆ. ಎರಡು ಎಂ ಇಸ್ಕ್ವಲ್ ಟು ಮುಂದೆಷ್ಟಿದೆ? ಮೈನಸ್ ನಾಲ್ಕು, ಮೈನಸ್ ನಾಲ್ಕಿದೆ. ಬ- ಎಡಭಾಗದಲ್ಲಿ ಮೈನಸ್ ಮೂರು ಇದೆ, ಬಲಭಾಗಕ್ಕೆ ಹೋದಾಗ ಪ್ಲಸ್ ಮೂರು ಆಗ್ತಾ ಇದೆ.
ಹಾಗಾದ್ರೆ ನೋಡಿ, ಮೂರು ಎಂ ರಲ್ಲಿ ಎರಡು ಎಂ ಕಳೆದಾಗ ಒಂದು ಎಂ ಬರ್ತಾ ಇದೆ. ಹಾಗಾದ್ರೆ ಅದನ್ನ ಒಂದು ಎಂ ಬರಿ ಬದಲಿ ನಾವು ಎಷ್ಟು ಬರಿಬಹುದು? ಎಂ ಅಂತ ಮಾತ್ರ ಬರಿಬಹುದು. ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತಾ ಇದೆ. ಇನ್ನು ಮೈನಸ್ ನಾಲ್ಕು ಪ್ಲಸ್ ಮೂರು, ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ನಾವು ಅದನ್ನ ಕಳಿಬೇಕು. ನಾಲ್ಕರಲ್ಲಿ ಮೂರನ್ನ ಕಳೆದಾಗ ಒಂದಾಯ್ತು. ಇನ್ನು ದೊಡ್ಡ ಸಂಖ್ಯೆ ಹಿಂದೆ ಚಿಹ್ನೆ ಇಡಬೇಕು. ಯಾವ್ದಿದೆ? ಮೈನಸ್ ಇದೆ, ಮೈನಸ್ ಒಂದು. ಆದ್ದರಿಂದ ನಮಗೆ ಎಂ ಇಜ್ಕೊಲ್ಟು ಎಷ್ಟು ಬಂತು? ಮೈನಸ್ ಒಂದು ಅಂತೇಳಿ ಉತ್ತರ ಬರ್ತಾ ಇದೆ. ಈ ರೀತಿಯಾಗಿ ನಾವು ಈ ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಈ ಪಾಠದ ಹಲವಾರು ಲೆಕ್ಕಗಳನ್ನ ನಾವು ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಬಿಡಿಸಲಾಗಿದೆ. ಆ ಲೆಕ್ಕಗಳನ್ನು ಕೂಡ ನೀವು ಆ, ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ, ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.